ವಿಷ್ಣುಪ್ರಿಯ ಚಲನಚಿತ್ರ ರಾಜ್ಯಾದ್ಯಂತ ಉತ್ತಮ ಪ್ರದರ್ಶನ ಕಾಣ್ತಾ ಇದ್ದು, ಇಂದು ಮಂಡ್ಯದ ಗುರುಶ್ರೀ ಚಿತ್ರಮಂದಿರಕ್ಕೆ ವಿಷ್ಣುಪ್ರಿಯ ಚಿತ್ರದ ನಾಯಕ ನಟ ಶ್ರೇಯಸ್ ಕೆ ಮಂಜು ಭೇಟಿ ನೀಡಿ ಪ್ರೇಕ್ಷಕರ ಜೊತೆ ಕುಳಿತು ಸಿನಿಮಾ ವೀಕ್ಷಿಸಿದರು. ಚಿತ್ರಮಂದಿರದ ಬಳಿ ಪಟಾಕಿ ಸಿಡಿಸಿ ನಟ ಶ್ರೇಯಸ್ ಕೆ ಮಂಜು ಅವರಿಗೆ ಅಭಿಮಾನಿಗಳು ಅಭಿನಂದಿಸಿದರು ಮತ್ತು ಚಿತ್ರ ವೀಕ್ಷಿಸಿದ ಸಿನಿಪ್ರೇಮಿಗಳಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ನಟ ಶ್ರೇಯಸ್, ನಾನು ಮಂಡ್ಯದಲ್ಲೇ ಓಡಾಡಿಕೊಂಡು ಬೆಳೆದವನು, ನನಗೂ ಮಂಡ್ಯಕ್ಕೂ ಬಹಳ ನಂಟಿದೆ. ರಾಜ್ಯಾದ್ಯಂತ ಚಲನಚಿತ್ರ ಉತ್ತಮವಾಗಿ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಇಂದು ಮಂಡ್ಯಕ್ಕೆ ಭೇಟಿ ನೀಡಿ ಪ್ರೇಕ್ಷಕರ ಜೊತೆ ಕುಳಿತು ವೀಕ್ಷಿಸಿ ಎಂಜಾಯ್ ಮಾಡಿದೆ. ಪ್ರೇಕ್ಷಕರ ವಿಸಿಲ್ ಚಪ್ಪಾಳೆಯಿಂದ ಖುಷಿಯಾಗಿದೆ ಅಂತ ಹೇಳಿದರು. ಇದೊಂದು ಕ್ಯೂಟ್ ಲವ್ ಸ್ಟೋರಿ ಆಗಿದ್ದು, ಎಲ್ಲರೂ ಚಿತ್ರಮಂದಿರದಲ್ಲಿ ನಮ್ಮ ವಿಷ್ಣುಪ್ರಿಯ ಚಲನಚಿತ್ರವನ್ನ ವೀಕ್ಷಿಸಬೇಕು ಅಂತ ಮನವಿ ಮಾಡಿದರು.
ತುಂಬ ಒಳ್ಳೆಯ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾರೆ. ಸೊ ಬಂದಾಗ ನಾನು ಸುಮ್ಮನೆ ಹಿಂದೆ ಕುತ್ಕೊಂಡು ಸೈಲೆಂಟಾಗಿ ನೋಡ್ತಾ ಇದ್ದೆ, ಯಾವ ಯಾವ ಡೈಲಾಗ್ ವಿಸಿಲ್ ಹೊಡ್ತಾರೆ, ಏನು ಎಂಜಾಯ್ ಮಾಡ್ತಾರೆ ಅಂತ. ಸೊ ಎಂಜಾಯ್ ಮಾಡೋದು ಅದು ನಮ್ಮದಲ್ಲ, ಅವರು ಕೆಳಗಡೆ ಒಳಗಡೆ ಕರ್ಕೊಂಡು ಬಂದಾಗ ಅವ್ರೇನು ಇಷ್ಟಪಡ್ತಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಸೊ ತುಂಬ ಜನ ತುಂಬ ಡೈಲಾಗ್ಸ್ ಇಷ್ಟಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಖುಷಿ ಆಯ್ತು ಇಷ್ಟು ನೋಡೋ ಸಾಕು. ಮಂಡ್ಯ ಹುಡುಗರಿಗೆ ಏನು ಹೇಳ್ಬೇಕಂದ್ರೆ, ನಾನು ಇಲ್ಲೇ ಮಂಡ್ಯ ಪಕ್ಕ ಇಲ್ಲಿರೋದಿಲ್ಲ, ನಮ್ಮದು ಮಾರ್ಸಿನಹಳ್ಳಿ ಕೆಸ್ತೂರು ಇಲ್ಲಿ ಬೆಳೆದಿದ್ದು. ನಮ್ಮ ಮಾಮಯವರು, ನಾನು ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಇಲ್ಲೇ ಓಡಾಡ್ಕೊಂಡು ಬೆಳೆದಿದ್ದು ಹುಡುಗ ಕೂಡ ನಾನು. ಸೊ ನನಗೆ ಮಂಡ್ಯ, ನಮ್ಮ ಅತ್ತಿಗೆ ಕೂಡ ಮಂಡ್ಯದವರು. ಸೊ ಮಂಡ್ಯಗೂ ನನಗೂ ಒಂಥರ ನಂಟಿದೆ. ಸೊ ಇವತ್ತು ನಮ್ಮ ಮಂಡ್ಯ ಜನತೆ ಹೇಗೆ ನೋಡ್ತಾರೋ ಅಂತ ನಾನು ಸೈಲೆಂಟಾಗಿ ಬಂದು ಆಡಿಯನ್ಸಾಗಿ ನಾನು ಕೂತ್ಕೊಂಡು ಹೇಗೆ ಎಂಜಾಯ್ ಮಾಡ್ತಾರೆ, ಏನು ಎಂಜಾಯ್ ಮಾಡ್ತಾರೆ ನೋಡೋಕೆ ಬಂದೆ. ಯಾಕಂದ್ರೆ ಒಬ್ಬ ಕಲಾವಿದಂಗೆ ಅದೇ ಇಂಪಾರ್ಟೆಂಟ್ ಅಲ್ವಾ, ಏನು ಇಷ್ಟಪಡ್ತಾರೆ ಅನ್ನೋದು ನೋಡೋದು ನಮ್ಮ ಕರ್ತವ್ಯ. ಸೊ ಖುಷಿ ಆಯ್ತು ಎಲ್ಲ ಸ್ಟೂಡೆಂಟ್ಸ್ ಮಧ್ಯದಲ್ಲಿ ನೋಡಿದ್ದೀವಿ ಇವತ್ತು. ಸೊ ಇವತ್ತು ನೆಕ್ಸ್ಟ್ ಮೈಸೂರು ಈ ಕಡೆ ಎಲ್ಲ ಓಡಾಡ್ತಾ ಇದ್ದೀನಿ. ನಾನು ರೆಕಾರ್ಡ್ ಮಾಡೋದು ಸರ್, ಹುಡುಗರಲ್ಲಿ ನಾನು ಬಂದಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ, ನಾನು ಹೇಳು ಬಿಡಿ ಅಂತ ಹೇಳಿದೆ. ಸೊ ನಾನು ಬಂದಿದ್ದೀವಿ ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟದಲ್ಲಿ ಕೂಗಾಡ್ತಾರೆ. ಅದು ಬೇಡ, ಆರ್ಗ್ಯಾನಿಕ್ಕಾಗಿ ಏನೇನು ಇಷ್ಟಪಡ್ತಾರೆ, ಏನಾದ್ರು ವಿಸಿಲ್ ಹೊಡಿತಾರೆ. ಸೊ ಅವ್ರು ಎಲ್ಲೆಲ್ಲಿ ವಿಸಿಲ್ ಹೊಡಿತಾರೆ, ಎಲ್ಲೆಲ್ಲಿ ಕಿರ್ಚಾಡ್ತಾರೆ, ಅದೇ ರೆಸ್ಪಾನ್ಸ್, ಅದೇ ಗುಡ್ ಅಂತ. ಸೊ ಒಂದು ಬಾಲ್ ಬಂದಾಗ ಸಿಕ್ಸ್ ಹೊಡೆದ್ರೆ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ ಅಂತ ಹೆಂಗೆ ಅರ್ಥ ಇರುತ್ತೋ, ಡೈಲಾಗ್ ಬಂದಾಗ ವಿಸಿಲ್ ಹೊಡೆದ್ರೆ ಅಲ್ಲೇ ಗೊತ್ತು ಡೈಲಾಗ್ ಗೆದ್ದಿದೆ ಅಂತ. ಸೊ ಇದಕ್ಕಿಂತ ಇನ್ನೇನು ಜಜ್ಮೆಂಟ್ ಇಲ್ಲ, ರೆಸ್ಪಾನ್ಸ್ ಬೇಡ. ಅವ್ರ ವಿಸಿಲ್ ಅವ್ರ ಚಪ್ಪಾಳೆಯಿಂದ ಬಿಗ್ಗೆಸ್ಟ್ ಜಜ್ಮೆಂಟ್. ಅದಕ್ಕೆ ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್, ಪಿಕ್ ಆಗ್ತಾರೆ. ಯಾಕಂದರೆ ಇದೊಂದು ರೆಗ್ಯುಲರ್ ಆ್ಯಕ್ಷನ್ ಸಿನಿಮಾ ಆಗಿಲ್ದಿರೋದ್ರಿಂದ, ಒಂದು ಲವ್ ಸ್ಟೋರಿ ಆಗಿರೋದ್ರಿಂದ, ಒಂದು ಕ್ಯೂಟ್ ಇನ್ನೋಸೆಂಟ್ ಲವ್ ಸ್ಟೋರಿ ಆಗಿರೋದ್ರಿಂದ, ನಿಧಾನಕ್ಕೆ ಲವ್ ಸ್ಟೋರಿಗಳು ಯಾವತ್ತೂ ಜೀವ ಜಾಸ್ತಿ. ಸೊ ಸ್ಲೋ ಆಗಿ ಪಿಕಪ್ ಆಗುತ್ತೆ ಅದು. ಸೊ ಪಿಕ್ ಆಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಏನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗೋಪಿ ಸುಂದರ್ ಅವ್ರಿಗೂ ಹಾಗೂ ನಮ್ಮ ಟೆಕ್ನಿಷಿಯನ್ ಕ್ಯಾಮ್ರಾಮನ್ ವಿನೋದ್ ಅವ್ರಿಗೂ ಹಾಗೂ ಡೈರೆಕ್ಟರ್ ಕಂಪ್ಲೀಟ್ ಕ್ರೆಡಿಟ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರೇನು ಮಾಡ್ಸೋದೊಂದು ಮಾಡೋದು ನಮ್ಮ ಕರ್ತವ್ಯ ಅಷ್ಟೇ. ಇಷ್ಟು ಚೆನ್ನಾಗಿ ಆಗ್ತಾರೆ.
ಮುಂದಿನ ಸಿನಿಮಾ ಬಂದು ನೆಕ್ಸ್ಟು ದುನಿಯಾ ವಿಜಯ್ ಅವರು ಸರ್ ಜೊತೆಗೆ ನನ್ನದೊಂದು ಸಿನಿಮಾ ಬರ್ತಾಯಿದೆ. ಸೊ ನಾನು ದುನಿಯಾ ವಿಜಯ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಎಸ್ ನಾರಾಯಣ ಅವ್ರು ಡೈರೆಕ್ಟ್ ಮಾಡ್ತಾಯಿದ್ದಾರೆ. ಸೊ ಆದಷ್ಟು ಬೇಗ ಹೇಳ್ತೀನಿ, ಅದ್ರ ಬಗ್ಗೆ ತಿಳಿಸ್ತೀನಿ. Thank you sir, ಎಲ್ಲರಿಗೂ thank you. ಪ್ರೇಕ್ಷಕರಿಗೆ ಒಳ್ಳೆ ಸಿನಿಮಾ ಬಂದಾಗ ಹೆಚ್ಚಿನ ಮಟ್ಟದಲ್ಲಿ ಬಂದು ನೋಡಿ ಹರ್ಸಿ ಅಂತ ಕೇಳ್ಕೊತೀನಿ. ಜೊತೆಗೆ ನಿಮ್ಮ ಮಂಡ್ಯ ರಿಲೇಟಿವ್ ಕೂಡ ನಾನು ಮಂಡ್ಯದ ಹುಡುಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲೇ ಅಕ್ಕಪಕ್ಕ ಊರು ಹುಡುಗನ ಇಲ್ಲೇ ಬೆಳ್ಕೊಂಡು ಓಡಾಡ್ದನು. ಸೊ ನಿಮ್ಮೆಲ್ಲ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನನ್ನ ಮೇಲೆ ಅಂತ ನಾನು ಕೇಳ್ಕೊತೀನಿ. Thank you.